ಸುರೇಶನ ತಗೋಬೇಕ ಸರ್ ಲಿಯೋ ಕ್ಲಬ್ ಆಫ್ ಮಾರ್ಗ ಮತ್ತು ಅನಿತಾ ಚಾರಿಟೇಬಲ್ ಟ್ರಸ್ಟ್ ಇಂದ ಈಗಾಗ್ಲೇ ನಿಮಗೆ ತಿಳಿದಿರೋ ಹಾಗೆ ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವವನ್ನು ಜಸ್ಟಿಸ್ ವಿ ಗೋಪಾಲಗೌಡ ಸಾಹೇಬ್ರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದೀವಿ ನಾವು ಪ್ರೆಸ್ ಮೀಟ್ ಅನ್ನು ಮಾಡಿದಿವಿ ಆ ಪ್ರೆಸ್ ಮೀಟ್ ಅಲ್ಲಿ ತಿಳ್ಸಿದಿವಿ ಕಡಾಖಂಡಿತವಾಗಿ ಪಾಸ್ ಇರೋರಿಗೆ ಎಂಟ್ರಿ ಇಲ್ಲ ಅನ್ನೋದನ್ನ ತಿಳಿಸಿದೀವಿ ಈಗಾಗಲೇ ನಿಮಗೆ ತಿಳ್ಸಿರೋ ಹಾಗೆ ಚಿಂತಾಮಣಿ ತಾಲೂಕಲ್ಲಿ ಹಲವಾರು ಕಡೆ ಪಾಸ್ಗಳನ್ನು ವಿತರಣೆ ಆಗಿ ಮಾಡಿದ್ದೀವಿ ಒಂದ್ ಒಂದು ಇಪ್ಪತ್ತೈದು ಸಾವಿರ ಪಾಸ್ಗಳನ್ನು ವಿತರಣೆ ಮಾಡಿದ್ದೀವಿ ಈ ಪಾಸ್ಗಳನ್ನ ಮಿಸ್ಯೂಸ್ ಮಾಡುವಂತದ್ದು ತುಂಬಾ ಆಗಿದೆ ಯಾವ ರೀತಿ ಮಾಡ್ತಾ ಇದಾರೆ ಅಂತಂದ್ರೆ ನಮ್ಮ ಹತ್ರನೇ ಗೊತ್ತಿಲ್ದಿರೋ ಅವ್ರಿಗೆ ಇನ್ಫಾರ್ಮೇಶನ್ ಗೊತ್ತಿದೆ ಎಮ್ ಐ ಪಿ ಪಾಸ್ ಅಂತ ಅವರೇ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ ವಿ ಐ ಪಿ ಪಾಸ್ ಅಂತ ಅವರೇ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ ಈ ಒಂದು ವಿ ವಿ ಐ ಪಿ ಪಾಸು ನಾವು ಮಾಡಿಸಿಲ್ಲ ಎಂ ಐ ಪಿ ಪಾಸು ಮಾಡಿಸಿಲ್ಲ ಬಟ್ ಅವರೇ ಸೆಲ್ಫ್ ಡಿಕ್ಲೇರ್ ಮಾಡ್ಕೊಂಡು ಪಾಸ್ ನ ಮಾರಾಟ ಮಾಡ್ತಾ ಇರೋಂತದ್ದಾಗಿದೆ ನೋಡಿ ನಮ್ಮ ಆರ್ಗನೈಸೇಷನ್ ಕಡೆಯಿಂದ ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ ಯಾವುದೇ ಒಂದು ಪಾಸ್ ಮಾರಾಟಕ್ಕಿಲ್ಲ ಮಾರ ಮಾರೋದು ಇಲ್ಲ ಮಾರಾಟಕ್ಕೂ ಇಲ್ಲ ಯಾರ್ಯಾರು ಮಿಸ್ಗೈಡ್ ಮಾಡ್ತಾ ಇದ್ದಾರೋ ಯಾರ್ಯಾರು ಪಾಸ್ ನ ಮಾರಾಟಕ್ಕೆ ಇರ್ತಾ ಇದಾರೋ ಅಂತ ಅವರ ವಿರುದ್ಧ ಕಾನೂನು ಕ್ರಮವನ್ನು ಕಾನೂನು ಅಡಿಯಲ್ಲೇ ಕಾನೂನು ಕ್ರಮ ಕೈಗೊಳ್ಳಲು ಮುಂದಾಗಿದ್ದೀವಿ ನಿನ್ನೆ ಒಂದು ಇನ್ಸಿಡೆಂಟ್ ಆಗಿದೆ ಒಬ್ಬ ರವಿಕಿರಣ್ ಅಂತ ಒಬ್ಬ ಹುಡುಗ ಇದೇ ಚಿಂತಾಮಣಿ ತಾಲೂಕಿನ ಹುಡುಗನೇ ಒಂದು ಪಾಸ್ನ ಐದು ಸಾವಿರಕ್ಕೆ ಮಾರ್ತಾ ಇದ್ದಾನೆ ಅದನ್ನ ನಮಗೆ ತಿಳಿದ ತಕ್ಷಣವೇ ನಾವು ಚಿಂತಾಮಣಿ ಗ್ರಾಮಾಂತರ ಠಾಣೆಯನ್ನು ದೂರನ್ನು ದಾಖಲೆ ಮಾಡಿ ಅವ್ರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳೋದು ಕೈಗೊಳ್ಳುವಂತೆ ಮಾನ್ಯ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರಿಗೂ ಮನವಿಯನ್ನು ಕೂಡ ಮಾಡಿದ್ದೇವೆ ಇದೇ ರೀತಿ ನನಗೆ ನನಗೆ ಬರ್ತಾ ಇರೋ ಇನ್ಫಾರ್ಮೇಶನ್ ಪ್ರಕಾರ ಹಲವಾರು ಜನ ಇದನ್ನ ಮಿಸ್ಯೂಸ್ ಮಾಡ್ಕೊತಾ ಇದ್ದಾರೆ ಈ ರೀತಿ ಯಾವ್ದಾದ್ರೂ ನಿಮ್ಗೆ ಕಂಡು ಬಂದಲ್ಲಿ ನಾನೊಂದು ಎರಡು ನಂಬರ್ ಕೊಡ್ತೀನಿ ಆ ನಂಬರ್ನ ಡಿಸ್ಪ್ಲೇ ಡಿಸ್ಪ್ಲೇ ಮಾಡಿ ಸಂತೋಷ್ ಮತ್ತೆ ಮನು ಅಂತವ್ರಿಗೆ ಆ ನಂಬರ್ಗೆ ನೀವು ಯಾವುದೇ ರೀತಿ ಈ ತರ ಪಾಸ್ ಮಾರಾಟ ಅನ್ನೋ ಒಂದು ವರ್ಡ್ ಬಂದ್ರೇನೆ ನಮಗೆ ತಿಳಿಸಿ ಖಂಡಿತ ಅವ್ರ ವಿರುದ್ಧ ಕಾನೂನು ಅಡಿಯಲ್ಲಿ ಕಾನೂನು ಕ್ರಮ ಕೈಗೊಳ್ಳಲು ಮುಂದಾಗ್ತೀವಿ